ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನಿಂದ ಈ ಪ್ರಪಂಚಕ್ಕೆ ಏನು ನೀಡಲು ಸಾಧ್ಯವೆನ್ನುವ ಆ ಪ್ರಶ್ನೆಯೇ ನಿನ್ನ ಉತ್ತರವಾಗಿದೆ. ತಾನು ಏನು ನೀಡಬಹುದು ಎನ್ನುವ ಪ್ರಶ್ನೆಯುಂಟಾದಾಗ ಆ ಕ್ಷಣವೇ ತನ್ನನ್ನು ಅರಿಯಲು ನೀನು ಸಿದ್ಧವೆಂದೇ ಅರ್ಥ. ಉದ್ದೇಶವಿದ್ದರೆ ಸಾಕು, ನೀನು ಹೇರಳವಾಗಿ ನೀಡಬಹುದು. ಪುಣ್ಯಗಳು ನಿನ್ನ ಬಳಿ ಬಂದಾಗ ನಿನ್ನ ಕಷ್ಟಗಳಿಗೆ ಸ್ಥಾನವೆಲ್ಲಿರುತ್ತದೆ? ಒಳ್ಳೆಯದನ್ನು ಮಾಡು, ಒಳ್ಳೆಯದೇ ಆಗುತ್ತದೆ. ಅದೇ ಸತ್ಯ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.